ಸುರಗಿರಿ ಮಹಾಲಿಂಗೇಶ್ವರ ದೇವಸ್ಥಾನ ಸುಮಾರು 900 ವರ್ಷದ ಇತಿಹಾಸ ಹೊಂದಿರುವ ದೇವಸ್ಥಾನವಾಗಿದ್ದು, ಮುಲ್ಕಿ ಸೀಮೆಯ ಅತ್ತೂರು ಮಾಗಣೆಯ ಅತ್ತೂರು ಕೆಮ್ರಾಲ್ ಕಿಲೆಂಜೂರು ಗ್ರಾಮಕ್ಕೆ ಸಂಬಂಧಪಟ್ಟರು. ಸುತ್ತಮುತ್ತಲಿನ ಗ್ರಾಮದ ಭಕ್ತರು ಇಷ್ಟಾರ್ಥ ಸಿದ್ಧಿಗಾಗಿ ಇಲ್ಲಿಗೆ ಭೇಟಿ ನೀಡುತ್ತಾರೆ. ಪುರಾಣದ ಪ್ರಕಾರ ವ್ಯಾಘ್ರಾಸುರನೆಂಬ ರಾಕ್ಷಸನಿಗೆ ಭೂಲೋಕದಲ್ಲಿ ನೀನು ಎಷ್ಟು ಶಿವಲಿಂಗ ಸ್ಥಾಪಿಸಿ ಪೂಜಿಸುತ್ತೀಯೋ ಅಲ್ಲಿಯವರೆಗೆ ನಿನಗೆ ಮರಣವಿಲ್ಲ. ಅನ್ಯ ನಿರ್ಮಿತ ಲಿಂಗ ಕಂಡಾಗ ನಿನಗೆ ಮರಣ ಎಂಬ ವರವನ್ನು ಶಿವನಿಂದ ಪಡೆಯುತ್ತಾನೆ. ಲೋಕದಲ್ಲಿ ದುರುಳನ ಉಪಟಳ ಹೆಚ್ಚಾದಾಗ ಅವನ ವಧೆಗಾಗಿ ಋಷಿ ಕುಂಜರನ ಪ್ರೇರಣೆಯಂತೆ ಹರಿಹರರ ಅಣತಿಯ ಮೇರೆಗೆ ದೇವೇಂದ್ರನು ಈ ಕ್ಷೇತ್ರದಲ್ಲಿ ಶಿವಲಿಂಗ ಸ್ಥಾಪನೆ ಮಾಡುತ್ತಾನೆ. ಒಂದು ಕಾಲಕ್ಕೆ ವ್ಯಾಘ್ರನು ಈ ಕ್ಷೇತ್ರಕ್ಕೆ ಬಂದಾಗ ದೇವೇಂದ್ರನಿಂದ ಹತನಾಗುತ್ತಾನೆ. ಮುಂದೆ ಈ ಕ್ಷೇತ್ರವು ದೇವೇಂದ್ರ ಬೆಟ್ಟ ಎಂದು ನಾಮಾಂಕಿತಗೊಳ್ಳುತ್ತದೆ. ತದನಂತರ ಬೇರೆ ಬೇರೆ ಕಾರಣಗಳಿಂದ ದೇವಾಲಯದ ಪೂಜೆಗಳು ನಿಂತು ಹೋಗಿ ಸುಮಾರು 6 ದಶಕಗಳ ಕಾಲ ದೇವಸ್ಥಾನವು ಅಜೀರ್ಣಾವಸ್ಥೆಯನ್ನು ತಲುಪಿತು. ಅಜೀರ್ಣಾವಸ್ಥೆಯಲ್ಲಿದ್ದ ಈ ದೇವಾಲಯವು 1970ರಲ್ಲಿ ಊರ ಹಾಗೂ ಪರವೂರ ದಾನಿಗಳ ಸಹಕಾರದಿಂದ ಜೀರ್ಣೋದ್ಧಾರ ಕಾರ್ಯವು ನಡೆದು ಭವ್ಯವೂ ದಿವ್ಯವೂ ಆದ ಸುಂದರ ದೇಗುಲವು ನಿರ್ಮಾಣವಾಯಿತು. 1971ರಲ್ಲಿ ಜೀರ್ಣೋದ್ಧಾರ ಮತ್ತು ಬ್ರಹ್ಮಕಲಶವು ನಡೆದು ಸುರಗಿರಿ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಎಂಬ ಮರು ನಾಮಕರಣದಿಂದ ಪ್ರಸಿದ್ಧಿಯನ್ನು ಪಡೆದ. ಉತ್ತಮ ವ್ಯವಸ್ಥೆಯೊಂದಿಗೆ ನೀರಿನ ಸಮೃದ್ಧಿ ಇರುವ ಶಿವಪುಷ್ಕರಣಿಯು ಇಲ್ಲಿಯ ಇನ್ನೊಂದು ವಿಶೇಷ. ಸುರಗಿರಿ ಮಹಾಲಿಂಗೇಶ್ವರ 3 ಘಟ್ಟಗಳಲ್ಲಿ 3 ವಿಭಿನ್ನ ಸಂಪ್ರದಾಯಗಳಿಂದ ಆರಾಧನೆಗೊಂಡಿದೆ. ಶೈವಮೂಲ ಮಹಾದೇವನಾಗಿ ಮಧ್ಯಯುಗಿನ ಅಲುಪರ ಕಾಲದಲ್ಲಿ ಸ್ಥಾಪಿಸಲ್ಪಟ್ಟ ಲಿಂಗ ಜನಪದರ ಬಾಯಲ್ಲಿ ದೆಂದಗುಡ್ಡೆಯ ರುದ್ರದೇವನೆಂದು, ದೆಂದಗುಡ್ಡೆಯ ಮಹಾರುದ್ರನೆಂದು ಜನಜನಿತವಾಗಿ ಮುಂದೆ ಕೆಳದಿ ಅರಸರ ಕಾಲದಲ್ಲಿ ವೀರಶೈವರ ವಶಕ್ಕೆ ಬಂದು ಲಿಂಗಾಯತ ಧರ್ಮದಂತೆ ಪೂಜಿಸಲ್ಪಟ್ಟ ನಂತರ ಮಹಾಲಿಂಗೇಶ್ವರನೆಂದು ಕರೆಸಿಕೊಂಡ.
ಅತ್ತೂರಿನ ಬಯಲು ಗದ್ದೆಗಳ ನಡುವಿನಲ್ಲಿರುವ ಎತ್ತರದ ದಿಬ್ಬದ ಮೇಲೆ ಸುಂದರವಾಗಿ ನಿರ್ಮಿಸಲ್ಪಟ್ಟ ನಮ್ಮ ಈ ಮಹಾಲಿಂಗೇಶ್ವರ ದೇವಸ್ಥಾನದ ಮೂಲ ದೇವರಾಗಿ ಶ್ರೀ ಮಹಾಲಿಂಗೇಶ್ವರ, ಬಲಬದಿಯಲ್ಲಿ ಶ್ರೀ ಮಹಾಗಣಪತಿಯ ಸನ್ನಿಧಾನವಿದೆ. ದೇವಳದ ಹೊರಾಂಗಣದ ಬಲಭಾಗದಲ್ಲಿ ನಾಗ ಸಾನ್ನಿಧ್ಯವಿದ್ದು, ಎಡಭಾಗದಲ್ಲಿ ಕ್ಷೇತ್ರ ರಕ್ಷಕ ಶ್ರೀ ಪಂಜುರ್ಲಿ ದೈವದ ಸನ್ನಿಧಾನವಿದೆ.
ದೇವಳದ ಮುಂದಿರುವ ಅಶ್ವತ್ಥ ಮರಕ್ಕೆ ಪ್ರದಕ್ಷಿಣೆ ಬಂದರೆ ಗ್ರಹಚಾರ ದೋಷಗಳು ಶಮನವಾಗುತ್ತವೆ ಎಂಬುದು ಇಲ್ಲಿನ ಪ್ರತೀತಿ. ಹಾಗೆಯೇ ಪ್ರತಿ ವರ್ಷವೂ ನವರಾತ್ರಿಯಂದು 10 ದಿವಸದ ಕಾಲ ನವರಾತ್ರಿ ಪೂಜೆಯೊಂದಿಗೆ ಅನ್ನದಾಸೋಹವು ಈ ದೇವಳದಲ್ಲಿ ನಡೆಯುತ್ತದೆ. ದೇವಳದ ಪರ್ವಗಳಲ್ಲಿ ಒಂದಾದ ವಿಶೇಷವಾಗಿ ಇಲ್ಲಿಯ ಮಕರ ಸಂಕ್ರಮಣದ ಭಜನ ಮಂಗಲೋತ್ಸವ. ದೇವಳದ ನಿರ್ಮಾಣಕ್ಕೆಂದೇ 56 ವರ್ಷಗಳ ಮೊದಲು ಹುಟ್ಟಿದ ಸುರಗಿರಿ ಯುವಕ ಮಂಡಲ ಧನುರ್ಮಾಸ ಒಂದು ತಿಂಗಳು ಪರ್ಯಂತ ಊರಿನ 2000 ಮನೆಗಳಿಗೆ ಮನೆ ಮನೆಗೆ ತೆರಳಿ ಭಜನೆಯನ್ನು ನಡೆಸಿ ಮಕರ ಸಂಕ್ರಮಣದ ದಿನ ಭಜನ ಮಂಗಳೋತ್ಸವವನ್ನು ನೆರವೇರಿಸುತ್ತದೆ. ಅದು ಅಲ್ಲದೆ ಧನುರ್ಮಾಸ ಪ್ರತಿ ಸೋಮವಾರ ಭಜನೆ, ಮಾಸ ಶಿವರಾತ್ರಿಯಂದು ರಂಗಪೂಜೆ, ಪ್ರತಿ ತಿಂಗಳು ಸಂಕ್ರಮಣದಂದು ವಿಶೇಷ ಪೂಜೆಯೊಂದಿಗೆ ಅನ್ನದಾಸೋಹವು ನಡೆಯುತ್ತದೆ. ಮದುವೆ, ಸಭೆ ಸಮಾರಂಭಗಳಿಗೆ ಸುಸಜ್ಜಿತ ಸಭಾಭವನ, ಅನ್ನಛತ್ರ, ಉತ್ತಮ ವ್ಯವಸ್ಥೆಯ ಸುಪ್ರಸಾದ ಹೆಸರಿನ ಪಾಕಶಾಲೆ, ಪಾರ್ಕಿಂಗ್ ವ್ಯವಸ್ಥೆ, ದೇವಳದ ಸುತ್ತ ವಿಶಾಲ ಪ್ರಾಂಗಣವನ್ನು ಹೊಂದಿದ್ದು ಯಾವುದೇ ಕಾರ್ಯಕ್ರಮ ಮಾಡುವುದಕ್ಕೆ ಹೇಳಿ ಮಾಡಿಸಿದಾಗಿದೆ. ಏಪ್ರಿಲ್ ತಿಂಗಳಿನಲ್ಲಿ 4 ದಿನಗಳ ಕಾಲ ಜಾತ್ರಾ ಮಹೋತ್ಸವವು ವಿಜೃಂಭಣೆಯಿಂದ ಜರುಗುತ್ತದೆ. ಅಭಿವೃದ್ಧಿಯ ಕೆಲಸಗಳಲ್ಲಿ ಸುರಗಿರಿ ಯುವಕ ಸಂಘವು ಕೈಜೋಡಿಸುವುದು ಶ್ಲಾಘನೀಯ. ಸುರಗಿರಿ ಮಹಾಲಿಂಗೇಶ್ವರನು ರೋಗ ರುಜಿನಗಳಿಗೆ ವೈದ್ಯನಾಥನಾಗಿ, ಆಯುಷ್ಯ ವೃದ್ಧಿಗೆ ಮೃತ್ಯುಂಜಯನಾಗಿ, ಮದುವೆ ಸಂತಾನ ಭಾಗ್ಯಕ್ಕೆ ರಂಗಪೂಜೆ, ಮೃತ್ಯುಂಜಯ ಹೋಮ, ಕಷ್ಟ ಕಾರ್ಪಣ್ಯಗಳಿಗೆ ರುದ್ರಾಭಿಷೇಕ ಇಲ್ಲಿ ನಡೆಯುವ ವಿಶೇಷ ಸೇವೆಗಳಾಗಿವೆ.
ನಮ್ಮ ಈ ಸುರಗಿರಿ ದೇವಳಕ್ಕೆ ಆಗಮಿಸುವವರು ಕಿನ್ನಿಗೋಳಿಯಿಂದ ಶಿಬರೂರು ರಸ್ತೆಯ ಮೂಲಕ ಬಂದರೆ ಸುರಗಿರಿ ದೇವಸ್ಥಾನವನ್ನು ತಲುಪಬಹುದು. ಮತ್ತು ಲೆಸ್ಕೋಡಿಯಾಗಿ ಪಕ್ಷಿಕೆರೆ ಮೂಲಕ ಸುರಗಿರಿ ದೇವಸ್ಥಾನಕ್ಕೆ ಬರುವುದಕ್ಕೆ ಸಾಧ್ಯ. ಇಷ್ಟು ಹೇಳುತ್ತಾ ನಮ್ಮ ಈ ಸಂಚಿಕೆಯನ್ನು ಮುಗಿಸುತ್ತಾ ಮುಂದೆ ನಮ್ಮ ಅತ್ತೂರು ಮಾಗಣೆಯ ಇನ್ನೊಂದು ಧಾರ್ಮಿಕ ಕೇಂದ್ರದ ಪರಿಚಯವನ್ನು ನಿಮ್ಮ ಮುಂದೆ ನೀಡಲಿಕ್ಕಿದ್ದೇವೆ. ಧನ್ಯವಾದಗಳು.